ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಶಾಖಗೆ ಮಾರಿ ಹಬ್ಬ ಕಾದಿದೆ. ಹಾಗಾದರೆ ಚಾರು ಮಾಡಿದ ಮಹಾ ಪ್ಲ್ಯಾನ್ಗೆ ಇಲ್ಲಿ ವೈಶಾಖ ನಾಟಕ ಬಟ್ಟ ಬಯಲಾಗತ್ತಾ? ಏನಾಗ್ಬೋದು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ಒಳ್ಳೆತನಕ್ಕೆ ಬೆಲೆ ಇಲ್ಲ, ಇಲ್ಲಿ ವೈಶಾಖ ನಾಟಕ ಮಾಡ್ತಿದ್ದಾಳೆ, ಇಲ್ಲಿ ತನ್ನ ಒಳ್ಳೆತನನ ಮಿಸ್ಯೂಸ್ ಮಾಡ್ಕೊಂಡಿದ್ದಾಳೆ ಅನ್ನೋ ವಿಷಯ ಚಾರುಗೆ ಗೊತ್ತಾಯಿತು. ಚಾರು ರೆಬಲ್ ಆದ್ಲು, ವೈಶಾಖ ಪಾಲಿಗೆ ಹಳೆಯ ಚಾರು ಆಗ್ಬಿಟ್ಲು. ಇಲ್ಲಿ ಆ ಹಳೆಯ ಚಾರು ಖಂಡಿತವಾಗ್ಲೂ ಹಿಂದೆ ಮುಂದೆ ನೋಡದೆ ಅವರ ನಾಟಕನ ಬಟಾಬೈಲ್ ಮಾಡೋದಕ್ಕೆ ಯಾವ ಮಟ್ಟಕ್ಕೆ ಹೋಗಬಹುದು ಆ ಮಟ್ಟಕ್ಕೆ ಹೋಗಿದ್ದೆ ಅವರ ನಾಟಕವನ್ನು ಬಟಾಬೈಲ್ ಮಾಡ್ತಾಳೆ. ಅದೇ ಕಾರಣಕ್ಕೆ ಈ ಬಾರಿ ಕೂಡ ತನ್ನ ಕೇಶವನ್ನೇ ಮುಡಿಪಾಗಿ ಈ ಕಡೆ ದೇವರಿಗೆ ಸಮರ್ಪಿಸಿದಂತಹ ಚಾರು ತನ್ನ ಗಂಡ ಕೊಟ್ಟಿರೋ ವೆಗ್ಗನ್ನು ಹಾಕೊಂಡಿದ್ದೆ ವೈಶಾಖ ಪಾಲಿಗೆ ಹಳಿ ಚಾರು ಆಗಿ ಕಾಣಿಸ್ಕೊತಿದ್ದಾಳೆ. ಆದರೆ ಇನ್ನೂ ಕೂಡ ವೈಶಾಖಗೆ ಗೊತ್ತಿಲ್ಲ ಏಕೆ ತನ್ನ ಪಾಲಿಗೆ ಹಳೆ ಚಾರು ಆಗಿದ್ದಾಳೆ ಅಂತ. ಈ ಕಡೆ ರುಕ್ಕು ಅನುಮಾನ ವ್ಯಕ್ತಪಡಿಸಿದ್ರು ಕೂಡ ಇಲ್ಲಿ ವೈಶಾಖ ಮಾತ್ರ ಆ ದಡ್ಡಿಗೆ ಅವೆಲ್ಲ ಗೊತ್ತಿದ್ಯಾ, ಖಂಡಿತ ಅವಳಿಗೆ ಯಾವುದೇ ರೀತಿಯ ಅನುಮಾನ ಬಂದಿಲ್ಲ. ಬಂದಿದ್ರೆ ಖಂಡಿತ ಹಾಗೂ ಅವಳು ತನ್ನ ಕೇಶವನ ಖಂಡಿತವಾಗ್ಲೂ ದೇವರಿಗೆ ಸಮರ್ಪಣೆ ಮಾಡ್ತಿರ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಅವ್ರಿಗೆ ಗೊತ್ತಾಗ್ತಿಲ್ಲ. ಮುನ್ ಅದಾದ ನಂತರ ಚಾರುಗೆ ಎಲ್ಲ ವಿಷಯ ಕೂಡ ಗೊತ್ತಾಗಿದ್ದೆ. ಗುರುಗಳು ಕರೆಸಿ ಇಷ್ಟೆಲ್ಲ ಪ್ಲಾನ್ ಮಾಡಿ ವೈಶಾಖಗೆ ಬೆತ್ತದ ದಂಡ ಸೇವೆಗೆ ಈ ಕಡೆ ಗುರುಗಳು ಹೇಳ್ಸೋ ಹಾಗೆ ಚಾರುನೇ ಮಾಡಿದಾಳೆ ಅಂತಕ್ಕಂಥದ್ದು. ಆದರೆ ಇಲ್ಲಿ ವೈಶಾಖಗೆ ಅದೆಲ್ಲದಕ್ಕಿಂತ ಈಗ ಪೆಟ್ಟು ಬೀಳ್ತಿರೋದು ಅವಳು ಮಾಡ್ತಿರೋ ನಾಟಕ. ಅವಳು ಕೊಡೋ ಏಟಿಗೆ ಖಂಡಿತ ನಾಟಕನಂತೂ ಮುಂದುವರ್ಸೋಕ್ಕಾಗೋದಿಲ್ಲ, ಅಷ್ಟರ ಮಟ್ಟಿಗೆ ವೈಶಾಖಗೆ ಏಟು ಬೀಳ್ತದ. ಆಲ್ರೆಡಿ ಎಣ್ಣೆ ಸೇವೆ ಮಸಾಜ್ ಸೇವೆ ಅನ್ಕೊಂಡಿದ್ದೆ, ಕಾಲನ್ನು ಸುಟ್ಟಿರ್ತಕ್ಕಂಥ ಚಾರು ಈಗ ಕಾಲನ್ನೇ ಮುರಿಯೋದಕ್ಕೆ ಮುಂದಾಗ್ತಿದ್ದಾರೆ. ಕಾಲು ಮುರಿದ್ರೆ ನಿಜವಾಗ್ಲೂ ವೀಲ್ ಚೇರೇ ಗತಿ ಅಂತ ವೈಶಾಖ ಗೊತ್ತು. ಹಾಗಂದ ಮಾತ್ರಕ್ಕೆ ಎದ್ದು ಬಿಡ್ಬೋದಾ ಅಂತ ಅನ್ಕೊಂಡ್ರೆ ಮೂರು ದಿನಗಳ ಒಳಗಡೆ ಎದ್ರೆ ಖಂಡಿತವಾಗ್ಲೂ ಅದು ನಾಟಕ, ಈ ಹುಡುಗಿ ನಾಟಕ ಮಾಡ್ತಿದ್ಲು ಅಂತ. ಮೂರು ದಿನಗಳ ನಂತರ ಎದ್ರೆ ನಿಜವಾಗ್ಲೂ ಅವಳಿಗೆ ನೋವಾಗಿತ್ತು. ಈ ಒಂದು ನಮ್ಮ ಒಂದು ಸೇವೆಯಿಂದಾಗಿ ಅವಳು ಹುಷಾರಾಗಿದ್ದಾಳೆ, ಗುಣಮುಖ ಆಗಿರ್ತಾಳೆ ಅಂತ ಅರ್ಥ ಅಂತ ಹೇಳಿ ಗುರುಗಳು ಹೇಳಿ ಹೋಗಿರೋದ್ರಿಂದಾಗಿ ವೈಶಾಖ ಹೇಳೋಕಾಗ್ತಿಲ್ಲ. ವೈಶಾಖ ಹೇಳೋಕಾಗ್ತಿಲ್ಲ. ಬಟ್ ಇಲ್ಲಿ ರುಕ್ಕು ಅಕ್ಕ ನೀನೇನು ಯೋಚನೆ ಮಾಡಬೇಡ, ನೀನು ಮಲ್ಕೊಂಡಿದ್ದೀನಿ ಅಂತ ಹೇಳ್ಬಿಡ್ತೀನಿ, ಆಗ ನೀನು ಈ ಒಂದು ಟೈಮಲ್ಲಿ ದಂಡ ಸೇವೆಯಿಂದ ತಪ್ಪಿಸ್ಕೋಬಹುದು ಅಂತಿದ್ರೆ ಅಷ್ಟರಲ್ಲಿ ಚಾರು ಬಂದಿದ್ದೆ ಕಷಾಯನ ಇಟ್ಕೊಂಡು ಅಕ್ಕ ಕುಡಿ ಅಕ್ಕ, ಟೈಮ್ ಆಯಿತು, ನಿನಗೆ ದಂಡ ಸೇವೆ ಮಾಡಬೇಕು, ಮೂರು ಹೊತ್ತು ಕೂಡ ಮಾಡಬೇಕು ಅಂದಾಗ ಬೇಡ ಚಾರು, ನನಗೆ ಈಗ ನಿದ್ರೆ ಬರ್ತದೆ ಅಂದಾಗ ಹಾಗೆಲ್ಲ ಸುಮ್ಮನಿರೋಕ್ಕಾಗುತ್ತಾ, ನಿನಗೋಸ್ಕರ ನಾನು ತಲೆನೇ ಮುಡಿ ಕೊಟ್ಟಿದ್ದೀನಿ, ಅಂಥದ್ರಲ್ಲಿ ಈ ಸೇವೆ ಮಾಡದೆ ಇರ್ತೀನಿ ಅಕ್ಕ, ದಯವಿಟ್ಟು ಅಕ್ಕ ನೀನು ಕುಡಿದ್ಬಿಟ್ಟು ಆಲ್ರೆಡಿ ಈ ಸೇವೆಗೆ ಸಿದ್ಧವಾಗ್ಬಿಡುವ ಅಂದಾಗ ಆ ಕಷಾಯನೇ ಕುಡಿಬೇಕಾಗತ್ತ. ನಂತರ ಈ ಕಡೆ ಚಾರು ಕೊಡೋ ಏಟಿಗೆ ಈ ಕಡೆ ವೈಶಾಖಗೆ ತಡ್ಕೊಳಕ್ಕಾಗ್ತಿಲ್ಲ, ಫುಲ್ ರಿಯಾಕ್ಟ್ ಆಗ್ತದೆ. ಬಟ್ ಚಾರು ಕೇಳೋ ಪ್ರಶ್ನೆಗೆ ಇಲ್ಲ, ನನಗೆ ನೋವೇ ಆಗ್ತಿಲ್ಲ, ನನಗೆ ಸೆನ್ಸೇಷನ್ನೇ ಇಲ್ಲ, ನಂಗೆ ಗೊತ್ತೇ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಚಾರು ಹೊಡಿತಾಳೆ ಹೊಡಿತಾಳೆ ಹೊಡಿತಾಳೆ, ಕಾಲೇ ಪೀಸ್ ಪೀಸ್ ಆಗ್ಬಿಡ್ಬೇಕು ಅಷ್ಟ್ರ ಮಟ್ಟಕ್ಕೆ ಹೊಡಿತಿದ್ದಾಳೆ. ಈ ಕಡೆ ಎಲ್ರಿಗೂ ಕೂಡ ಒಂದು ರೀತಿ ಆಗ್ತದೆ, ಪೆಚ್ಚಾಗ್ತದೆ, ಅಬ್ಬಬ್ಬಾ ಯಾರ ಕೈಲಿ ಸಹಿಸ್ಕೊಳಕ್ಕಾಗತ್ತೆ ಏಟ್ನ ಅಂತ. ಈ ಕಡೆ ಜಾನಕಿ ಅಮ್ಮ ಅಂತೂ ಒಂದು ಹೆಜ್ಜೆ ಮುಂದೆ ಹೋಗಿದ್ದೆ, ನೋಡಮ್ಮ ಚಾರು, ವೈಶಾಖಗೇನೂ ಗೊತ್ತಾಗೋದಿಲ್ಲ, ಅದಕ್ಕೆ ನೀನು ಎಷ್ಟೇ ಹೊಡೆದ್ರು ಕೂಡ ಅವ್ಳಿಗೇನೂ ಅನ್ನಿಸ್ತಿಲ್ಲ, ಆದರೆ ನಿನಗೆ ತುಂಬ ನೋವಾಗ್ತಿರುತ್ತಲ್ವ, ಹೊಡೆದು ಹೊಡೆದು ಸಾಕು ಅಮ್ಮ ಬಿಡು, ಬಂದು ನೀನು ರೆಸ್ಟ್ ತಗೋ ಅಂತ ಹೇಳ್ತಾರೆ. ನಿಜವಾಗ್ಲೂ ನೋವಾಗ್ತಿರೋದು ವೈಶಾಖಗೆ, ಬಟ್ ರೆಸ್ಟ್ ತಗೋಬೇಕಾಗಿರೋದು ಚಾರು. ತದನಂತರ ಈ ಕಡೆ ರುಕ್ಕು ಚ ವೈಶಾಖನ ಪಾರ್ಕ್ ಕರ್ಕೊಂಡು ಬರ್ತಿದ್ದಾಗೆ ಹೊರಗಡೆ ಮನೆ ಮುಂದೆ ಈ ಕಡೆ ಏನು ಮಾಡೋದು ಅಂತ ಹೇಳಿ ವೈಶಾಖ ಒದ್ದಾಡ್ತಿದ್ರೆ ಏನಕ್ಕ ಮಾಡ್ತೀಯ, ನೋವನ್ನು ಸಹಿಸ್ಕೊಳಕ್ಕಾಗದೆ ಎದ್ದೇಳಕ್ಕೂ ಕೂಡ ಆಗೋದಿಲ್ಲ, ನಾಟಕ ಅಂತ ಹೇಳ್ಬಿಡ್ತಾರೆ. ಅದೇ ಕಾರಣಕ್ಕೆ ನೋವನ್ನು ಸಹಿಸ್ಕೋಬೇಕು. ಇದೇ ರೀತಿ ನೋವನ್ನು ಸಹಿಸ್ಕೊಂಡ್ರೆ ನಿಜವಾಗ್ಲೂ ನಿನ್ನ ಕಾಲು ಚೆನ್ನಾಗಿರೋ ಕಾಲು ಕೂಡ ಮುರಿದು ಬೀಳುತ್ತೆ. ಏನು ಮಾಡ್ತೀಯ ಅಂತ ಕೇಳ್ತಿದ್ರೆ ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ ಅಂತ ತಲೆ ತಲೆ ಕೆಚ್ಕೋತಿದ್ದಾರೆ ವೈಶಾಖ. ಇದೆಲ್ಲದರ ನಡುವೆ ರಾಮಾಚಾರಿನ ಜಾನಕಿ ಅಮ್ಮ ಕರೆದಿದ್ದ. ಈ ಕಡೆ ರಾಮಾಚಾರಿ ತುಪ್ಪದ ದೀಪ ಹಚ್ಚು ದೇವ್ರಿಗೆ ಅಂತ ಹೇಳ್ತಾರೆ. ರಾಮಾಚಾರಿ ಕೂಡ ತುಪ್ಪದ ದೀಪ ಹಚ್ಚಿ ಬರ್ತಾರೆ. ಯಾಕಮ್ಮ ಹಚ್ಚಿದ್ದು ಅಂದಾಗ ಎರಡು ಜಡೆಗಳು ಸೇರಿದ್ರೆ ಆ ಒಂದು ಮನೇಲಿ ನೆಮ್ಮದಿ ಶಾಂತಿ ಇರೋದಿಲ್ಲ ಅಂತಾರೆ. ಆದರೆ ಈ ಮನೇಲಿರೋದು ನಾಲ್ಕು ಜಡೆಗಳು, ಮೂರು ಜನ ಸೊಸೆ ಅಂದರು ಹಾಗೆ ನಾನು, ಆದರೂ ಕೂಡ ಈ ಮನೇಲಿ ನೆಮ್ಮದಿ ಶಾಂತಿ ನಿಲ್ಲಿಸಿದೆ ಅಲ್ವಾ. ನಿಜವಾಗ್ಲೂ ಕೂಡ ಇಂಥ ಒಂದು ಮನೆ ಇರುವುದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರೆ ಇದಕ್ಕೆಲ್ಲ ಕಾರಣ ನೀನೇ ಅಮ್ಮ ಅಂತ ರಾಮಾಚಾರಿ ಹೇಳ್ತಾರೆ. ಇಲ್ಲ ರಾಮಾಚಾರಿ, ಇದಕ್ಕೆಲ್ಲ ಕಾರಣ ನಾನಲ್ಲ, ನಿನ್ನ ಹೆಂಡತಿ ಚಾರು. ನಿನ್ನ ಹೆಂಡತಿ ಚಾರು ಇರೋದ್ರಿಂದನೇ ಇವತ್ತು ಈ ಮನೆ ಈ ಮಟ್ಟಕ್ಕಿರೋದು ಅಂತ ಸೊಸೆ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. ಅವಳಿಗೆ ಬೇಕು ಅಂದರೆ ಆಳು ಕಾಳುಗಳೆಲ್ಲ ಇದ್ದಾರೆ ಅವಳು ಸೇವೆ ಮಾಡೋದಕ್ಕೆ, ಬಟ್ ಅವಳು ಆಳಾಗಿ ಇಡೀ ಮನೆ ಸೇವೆ ಮಾಡ್ತಿದ್ದಾಳೆ. ಯಾವ ಒಂದು ಹೆಣ್ಣು ಕೂಡ ಅವಳ ಕೀಶನ ಮುಡಿಪಾಗಿ ಕೊಡುವುದಿಲ್ಲ. ಅಂಥದ್ರಲ್ಲಿ ಅದನ್ನೇ ತ್ಯಾಗ ಮಾಡಿರೋ ಚಾರು ನಿಜವಾಗ್ಲೂ ಗ್ರೇಟ್. ಅವಳು ಪ್ರತಿಯೊಂದು ಸಮಸ್ಯೆಗೂ ಕೂಡ ಹೆಗ್ಲಾಗಿ ನಿಂತ್ಕೋತಾಳೆ, ಎಲ್ಲರ ಜೊತೆ ನಿಂತು ಅದನ್ನು ಪರಿಹಾರ ಕೊಡ್ತಾಳೆ, ಜೊತೆಗೆ ಮನಸ್ಸಿಗೆ ಮುದುವನ್ನು ಕೂಡ ನೀಡ್ತಾಳೆ. ಅದೆಲ್ಲದರ ನಡುವೆ ಕಷ್ಟಕ್ಕೆ ಜೊತೆಯಾಗಿ ನಿಂತು, ಧೈರ್ಯವಾಗಿ ನಿಂತು, ಪ್ರತಿಯೊಬ್ಬರ ಕಷ್ಟದಲ್ಲೂ ಕೂಡ ಜೊತೆಯಾಗಿ ಮನಸ್ಸಿಗೆ ಸಾಂತ್ವನ ಧೈರ್ಯವನ್ನ ಕೊಡ್ತಾಳೆ ಅಂತ ಹೇಳಿ ಜಾನಕಿ ಅಮ್ಮ ಚಾರುನ ಹೊಗಳುತ್ತಿದ್ರೆ ಈ ಕಡೆ ರಾಮಾಚಾರಿ ಕೂಡ ಹೌದು ಅತ್ತೆ ನಿಜ, ಹೌದು ಅಮ್ಮ, ನಿಜವಾಗ್ಲೂ ಕೂಡ ನನಗೂ ಪ್ರಾರಂಭದಲ್ಲಿ ಚಾರು ಮೇಡಮ್ ವ್ಯಕ್ತಿತ್ವ ಖಂಡಿತ ಇಷ್ಟ ಆಗ್ತಿರ್ಲಿಲ್ಲ, ಬಟ್ ಆ ನಂತರ ಅವರು ಬದಲಾದ್ರಲ್ವ, ನಿಜವಾಗ್ಲೂ ಅಂತ ಹೆಂಡತಿ ಪಡೆದಿರೋ ನಾನೇ ಧನ್ಯ ಅಂತ ಹೇಳ್ತಿದ್ದಾರೆ. ಇದೆಲ್ಲದರ ನಡುವೆ ವೈಶಾಖ ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಈ ಕಡೆ ರುಕ್ಕು ಹತ್ರ ಅವರ ಪ್ಲಾನನ್ನು ಕೂಡ ಹೇಳ್ತಿದ್ದಾರೆ. ಈ ಕಡೆ ಒಂದಷ್ಟು ಗಟ್ಟಿ ಬಟ್ಟೆನ ತಗೊಂಡಿದ್ದೆ ಕಾಲಿಗೆ ಸುತ್ಕೊಳ್ಳೋದು, ಆ ಕಾಲಿಗೆ ಸುತ್ಕೊಂಡು ಚಾರು ಅಲ್ಕಾಲ್ಗೆ ಹೊಡೆಯೋದ್ರಿಂದ ಅದು ನನಗೆ ಪೆಟ್ಟು ಬೀಳುವುದಿಲ್ಲ, ಅವಳ ಕೈ ಸಾಕಾಗಿ ಮುರಿಬೇಕೇ ಹೊರತು ನನ್ನ ಕಾಲ್ಗಂತೂ ನೋವಾಗೋದಿಲ್ಲ. ಹೇಗಿದೆ ನನ್ನ ಐಡಿಯಾ ಅಂತ, ಸೂಪರ್ ನಿನ್ನ ಐಡಿಯಾ ವಾವ್ ಅಂತ ಹೇಳ್ತಿದ್ದಾಳೆ ರುಕ್ಕು. ಜೊತೆಗೆ ಆ ಒಂದು ಜ್ಯೂಸ್ನ ಕೂಡ ಹೋಗಿ ಪುದೀನ ಜ್ಯೂಸ್ಗೆ ಬದಲಾಯಿಸು. ಆ ಒಂದು ಜ್ಯೂಸ್ ಕೂಡ ಹಾಗಲಕಾಯಿ ಜ್ಯೂಸ್ ಥರನೇ ಕಾಣೋದ್ರಿಂದ ಅವಳಿಗೆ ಗೊತ್ತಾಗೋದಿಲ್ಲ, ನಾನು ಪುದೀನ ಜ್ಯೂಸ್ ಕುಡಿತೀನಿ, ಹಾಗಲಕಾಯಿಂದ ಕೂಡ ತಪ್ಪಿಸ್ಕೋಬಹುದು ಅಂತ ಅನ್ಕೊಂಡು ಹೇಳಿದಾಗ ಈ ಕಡೆ ರುಕ್ಕು ಅದನ್ನು ಚೇಂಜ್ ಮಾಡೋಕ್ಕೆ ಅಂತ ಹೋಗ್ತಾಳೆ, ಚೇಂಜ್ ಕೂಡ ಮಾಡ್ತಾಳೆ. ಬಟ್ ಚಾರುಗೆ ಇದ್ಯಾವುದು ಕೂಡ ಗಮನಕ್ಕೆ ಬರುವುದಿಲ್ಲ. ಆದರೆ ವೈಶಾಖ ರೂಮ್ ಹತ್ರ ಚಾರು ಬಂದಿದ್ದೆ, ಇಲ್ಲಿ ಏನು ಮಾಡ್ಕೋತೀಯ ನೀನು, ಇನ್ನು ಮುಂದೆ ನೀನು ನನಗೆ ಎಷ್ಟೇ ಹೊಡೆದ್ರು ಕೂಡ ನಿನ್ನ ಕೈ ಬಿದ್ದೋಗ್ಬೇಕೇ ಹೊರತು ನನ್ನ ಕಾಲ್ಗೇನು ನೋವಾಗಲ್ಲ ಅಂತ ಹೇಳಿ ಕನ್ನಡಿ ಮುಂದೆ ಕುತ್ಕೊಂಡು ಕಾಲಿಗೆ ಬಟ್ಟೆ ಸುತ್ಕೋತಿರ್ತಾರೆ.
ಇದನ್ನ ನೋಡಿದ್ದೆ ಚಾರುಗೆ ಗೊತ್ತಾಗ್ಬಿಡುತ್ತೆ, ಹೋ ಈ ರೀತಿ ಪ್ಲಾನ್ ಮಾಡ್ಕೊಂಡಿದ್ಯಾ, ಇದೇ ಇರು ನನಗೆ ಮಾರಿ ಹಬ್ಬ ಅಂತ. ತದನಂತರ ಈ ಕಡೆ ವೈಶಾಖನೇ ಕರೆದು ದಂಡ ಸೇವೆಗೆ ಮುಂದಾಗ್ತಿದ್ದಾರೆ. ಚಾರು ಬಂದಿದ್ದೆ ಜ್ಯೂಸ್ ಕೊಡ್ತಾರೆ, ಜ್ಯೂಸ್ ಕೂಡ ಹಾಗಲಕಾಯ್ದಾಗಿರುತ್ತೆ. ಆಶ್ಚರ್ಯ ಆಗತ್ತೆ ವೈಶಾಖಗೆ, ಹೇಗೆ ಸಾಧ್ಯ ಅಂತ. ಬಟ್ ರುಕ್ಕು ಬದಲಾಯಿಸಿದ್ಲು, ಬಟ್ ಇವ್ರು ಅನ್ಕೋತಿದ್ದಾರೆ ಬದಲಾಗಿಲ್ಲ ಅಂತ. ಆದರೆ ಅಲ್ಲಿ ಆಲ್ರೆಡಿ ಚಾರು ಹೋಗಿದ್ದೆ ಹಾಗಲಕಾಯಿ ಜ್ಯೂಸ್ಗೆ ಅದನ್ನು ಬದಲಾಯಿಸಿದ್ರು, because ಅವ್ರಿಗೆ ಗೊತ್ತಿತ್ತು ಅಲ್ಲೂ ಕೂಡ ಎಡವಟ್ಟು ಆಗಿರತ್ತೆ ಅಂತ. ಹಾಗಾಗಿ ಹಾಗಲಕಾಯಿ ಜ್ಯೂಸ್ ಕೊಟ್ಟು ನಂತರ ಈ ಕಡೆ ಬೆತ್ತದ ಸೇವೆಗೆ ಮುಂದಾದರೆ ಈ ಕಡೆ ವೈಶಾಖ ಕಾಲು ಹೊಡಿತಾಳೆ, ಬಿತ್ತಾಕು ಅಂತ ಅನ್ಕೊಂಡ್ರೆ ಈ ಕಡೆ ಮೈ ಕೈಗೆಲ್ಲ ಹೊಡೆದು ಪೀಸ್ ಪೀಸ್ ಮಾಡ್ತಾಳೆ ಚಾರು. ತದನಂತರ ಈ ಕಡೆ ಮೈ ಕೈಯೆಲ್ಲ ನೋವಾಗುತ್ತೆ ವೈಶಾಖಗೆ. ಅತ್ತ ಕಡೆ Ramachari ಪೂಜೆ ಮಾಡಬೇಕಾದ್ರೆ ದೀಪ ಆರಿ ಹೋಗಿತ್ತು. ಇದರಿಂದಾಗಿ ಜಾನಕಿ ಅಮ್ಮ ತುಂಬಾನೇ ಗಾಬರಿ ಆಗಿದ್ರು. ಅಮ್ಮಂಗೆ ಏನೋ ಮಗ ಸಾಂತ್ವನ ಹೇಳ್ದ, ಬಟ್ ಅವನಿಗೆ ಮನಸ್ಸು ಕಳವಳ ಆಯಿತು. ಆ ಕಾರಣಕ್ಕೋಸ್ಕರ ಪಂಚಾಂಗ ಓದೋಣ ಅಂತ ಬಂದರು. ಪಂಚಾಂಗದಲ್ಲಿ ಏನೋ ಒಂದು ಗ್ರಹಚಾರ ಗಂಡಾಂತರ ಕಾದಿದೆ ಅಂತ ಬರ್ತದೆ. ಬಟ್ ಏನಿದು ಮನೇಲೆಲ್ಲ ಸರಿಯಾಗೇ ಇದೆ, ಹಾಗಿದ್ರೆ ಯಾರಾದರೂ ಮುಚ್ಚಿಟ್ಟಿರೋ ವ್ಯಕ್ತಿತ್ವ ಇದೆಯಾ ಅಂತ ಹೇಳಿ ರಾಮಾಚಾರಿಗೆ ಅನುಮಾನ ಬರುತ್ತೆ. ಬಂದು ಅಣ್ಣ ಕೋದಂಡ ಬಂದಾಗ ಅದೇ ವಿಷಯನ ಅವ್ರ ಹತ್ರ ಕೂಡ ಚರ್ಚೆ ಮಾಡ್ತಾರೆ. ಆಗ ಅವರು ಮನೆಗೆ ಒಳಗಡೆ ಇರೋದ್ರಿಂದ ಏನೂ ತೊಂದರೆ ಇಲ್ಲ, ಹೊರಗಡೆ ಇರೋರಿಂದನೇ ಏನೋ ತೊಂದರೆ ಇರ್ಬೋದು, ಬಂದಿರೋದೇ ಈ ಮನೆಗೆ ಸೊಸೆ ಅಂದರು, ಅದರಲ್ಲೂ ನನ್ನ ಹೆಂಡತಿ ಏನೂ ಕೂಡ ತಪ್ಪು ಮಾಡ್ತಿಲ್ಲ, ಅವಳು ಕರೆಕ್ಟಾಗಿದ್ದಾಳೆ, ರುಕ್ಕು ಇವಾಗ ಬಂದಿರೋದು, ಇನ್ನೇನಿದ್ರು ನಿನ್ನ ಹೆಂಡ್ತಿದೆ ಇರಬೇಕು, ಯೋಚನೆ ಮಾಡು ಅಂತ ಹೇಳಿ ಮನೆಗೆ ಮಹಾಲಕ್ಷ್ಮಿಯಾಗಿ ಇರ್ತಕ್ಕಂಥ ಚಾರು ಮೇಲೆ ಡೌಟ್ ಪಟ್ಟು ಕೋದಂಡವರು ಹೋದರೆ ನಂತರ ದೀಪಾವಳಿ ಸಾರಿ ಸಂಕ್ರಾಂತಿ ಹಬ್ಬದ ಸಂಭ್ರಮ, ಸಂಕ್ರಾಂತಿ ಹಬ್ಬದ ಸಂಭ್ರಮದಲ್ಲಿ ವೈಶಾಖ ನಾಟಕ ಬಯಲಾಗಲೇಬೇಕು ಅಂತ ಚಾರು ಡಿಸೈಡ್ ಮಾಡ್ಕೊಂಡಿದ್ದಾರೆ. ಮುರಾರಿ ಅವರು ಸಾಥ್ ಕೊಡ್ತಿದ್ದಾರೆ. ಆ ಕಡೆ ವೈಶಾಖಗೆ ಅನುಮಾನ ಬರ್ತದೆ, ಹೇಗಾದರೂ ಮಾಡಿ ನನ್ನನ್ನು ಹೆಬ್ಬಿಸ್ಬೇಕು ಅಂತ ಅಂದ್ಕೊಂಡಿರೋ ಚಾರು ಪ್ಲ್ಯಾನನ್ನು ಫ್ಲಾಪ್ ಮಾಡ್ತೀನಿ ಅಂತ ವೈಶಾಖ ಡಿಸೈಡ್ ಮಾಡ್ಕೊಂಡಿರೋ ಹಾಗಿದೆ. ಹಾಗಿದ್ರೆ ಹಬ್ಬದ ಸಂಭ್ರಮ ಎಲ್ಲ ಕೂಡ ಆದ ನಂತರ ದೀಕ್ಷೆನ ಕೊಡೋದ್ರ ಮುಖಾಂತರ ಇಡೀ ಮನೆ ಮಂದಿ ಎಲ್ಲ ಸೇರಿಕೊಂಡು ವೈಶಾಖನ ಚೇರ್ ಮೇಲೆ ಕೂರಿಸಿ ಹೇಗಾದ್ರೂ ಮಾಡಿ ಹಬ್ಬದ ದಿನ ಅವ್ರನ್ನ ಎದ್ದೇಳಿಸ್ಬಿಡ್ಬೇಕು, ಗುಣಮುಖ ಆಗಬೇಕು ಅನ್ನೋ ರೀತಿಲಿ ಒಬ್ರಿಗೊಬ್ರು ಒಬ್ರಿಗೊಬ್ರು ನಾನು ಹೆಚ್ಚು ನೀನು ಹೆಚ್ಚು ಅನ್ನೋ ರೀತಿ ಕಾಂಪಿಟೇಷನ್ ಮೇಲೆ ಬೆತ್ತದ ಸೇವೆಯನ್ನ ಕೊಡ್ತಾರೆ. ತದನಂತರ ಈ ಕಡೆ ಅವರ ಬೆತ್ತದ ಸೇವೆ ಯಶಸ್ವಿ ಆಗ್ತದೆ ಅಂತ ಹೇಳ್ಬೋದು. Because ಒಂದೇ ಏಟನ್ನು ಸಹಿಸ್ಕೋತಿದ್ಲು ಚಾರುದನ್ನ ವೈಶಾಖ. ಈಗ ಗಂಡು ಮಕ್ಕಳು ಸಮೇತ ಎಲ್ಲರೂ ಕೊಡ್ತಿರೋ ಏಟನ್ನ ವೈಶಾಖಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಫೈನಲಿ ಮೂರು ದಿನದ ಒಳಗಡೆನೆ ಎದ್ದು ನಿಂತ್ಕೋಬೇಕಾಗಿರೋ ಸಮಯ ಬಂದಿದೆ. ಹಾಗಿದ್ರೆ ಇಲ್ಲಿ ವೈಶಾಖ ನಾಟಕ ಕೂಡ ಬಟಾ ಬಯಲಾಗೋದ್ರಲ್ಲಿದೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.